ಫಿಫಿ ತನ್ನ ನಿಲುವಂಗಿಯನ್ನು ತುಂಬಾ ಬಿಳಿಯಾಗಿ ಧರಿಸಿದ್ದಾಳೆ. ತುಂಬಾ ಪ್ರಕಾಶಮಾನವಾಗಿ ಹೊಳೆಯುವ ಹೊಳೆಯುವ ತುಪ್ಪಳ ಮೊಣಕಾಲುಗಳವರೆಗೆ ಚಿನ್ನದ ಸುರುಳಿಗಳು. ತಂಗಾಳಿಯಲ್ಲಿ ಮೃದುವಾಗಿ ನೃತ್ಯ ಮಾಡುತ್ತಾಳೆ. ಮಾಣಿಕ್ಯಹಾರ, ಕಣ್ಣುಗಳು ಆಕಾಶ ನೀಲಿ, ಸಾಹಸಕ್ಕೆ ಸಿದ್ಧ. ಚೂ ಚೂ ಚೂ.
ಅವಳು ತನ್ನ ಪಂಜವನ್ನು ಬೀಸುತ್ತಾಳೆ. ಅವಳು ಹೋಗಲು ಸಿದ್ಧಳಾಗಿದ್ದಾಳೆ. ಎಲ್ಲವೂ ಹೊಳೆಯುವ ನಗುವಿನೊಂದಿಗೆ ಹಡಗಿನಲ್ಲಿ ಹಾರಿ ಪ್ರದರ್ಶನವನ್ನು ಪ್ರಾರಂಭಿಸೋಣ. ಇಗೋ ನಾವು ಹೋಗುತ್ತೇವೆ, ಉರುಳೋಣ ಉರುಳೋಣ.
ನದಿಗಳ ಮೇಲೆ ಮಳೆಯ ಮೂಲಕ ಸುರಂಗಗಳು, ಪರ್ವತಗಳು ನಗು ಬೆಳೆಯುತ್ತದೆ. ಸ್ಯಾನ್ ಫ್ರಾನ್ಸಿಸ್ಕೋಗೆ ಹೊರಟೆ.
ಲಿವರ ಅನ್ನು ಎಳೆಯಿ, ಅದು ಘರ್ಜಿಸುವುದನ್ನು ಕೇಳಿ ಫಿಫಿ ಅನ್ವೇಷಿಸಲು ಸಿದ್ಧವಾಗಿದೆ.
ಕ್ಲಿಕ್ಕಿ ಕ್ಲಾಕ್ ಶಿಳ್ಳೆಗಳು ಊದುತ್ತವೆ. ಸ್ಯಾನ್ ಫ್ರಾನ್ಸಿಸ್ಕೋಗೆ ನಾವೆಲ್ಲರೂ ಹೋಗುತ್ತೇವೆ.
ಊಟದ ಕಾರಿನಲ್ಲಿ ತುಂಬಾ ಸಿಹಿಯಾಗಿದೆ. ಫಿಫಿ ರುಚಿಕರವಾದ ತಿನಿಸುಗಳನ್ನು ಬಡಿಸುತ್ತಾಳೆ.
ಸಣ್ಣ ತಿಂಡಿಗಳು ಮತ್ತು ಅಲಂಕಾರಿಕ ಚಹಾ ನಿಮ್ಮೊಂದಿಗೆ ಮತ್ತು ನನ್ನೊಂದಿಗೆ ಸಂತೋಷವನ್ನು ಹಂಚಿಕೊಳ್ಳುತ್ತಿದ್ದೇನೆ.
ಪ್ರಕಾಶಮಾನವಾದ ಸಂಕೇತಗಳು ಮಿನುಗುತ್ತವೆ, ಹಳಿಗಳು ಝೇಂಕರಿಸುತ್ತವೆ.
ಸಾಹಸವು ಅವಳ ಹೃದಯವನ್ನು ಝೇಂಕರಿಸುವಂತೆ ಮಾಡುತ್ತದೆ.
ನಕ್ಷತ್ರಗಳು ರಾತ್ರಿಯಲ್ಲಿ ಮಿನುಗುತ್ತಿವೆ.
ಫಿಫಿ ತನ್ನ ದಿಂಬನ್ನು ಬಿಗಿಯಾಗಿ ತಪ್ಪಿಕೊಳ್ಳುತ್ತಾಳೆ. ಆರಾಮದಾಯಕ ಜಾಗದಲ್ಲಿ ಬಂಕಾಸಿಗೆಯ ಕನಸುಗಳು. ಅವಳ ಮುಖದಲ್ಲಿ ಇನ್ನೂ ನಗು ಹೊಳೆಯುತ್ತಿದೆ.
ನದಿಗಳ ಮೇಲೆ ಮಳೆಯ ಮೂಲಕ
ಸುರಂಗಗಳು, ಪರ್ವತಗಳು ನಗು ಬೆಳೆಯುತ್ತದೆ. ಸ್ಯಾನ್ ಫ್ರಾನ್ಸಿಸ್.